Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರ್ಷದ ಮೊದಲನೇ ಲಾಗ್ ಆ್ಯಂಡ್ ಮೊದಲನೇ ವೀಡಿಯೋ, ತುಂಬ ಎಕ್ಸೈಟ್ ಆಗಿದ್ದೀನಿ. ಏನಕ್ಕಂದರೆ ಒಂದು ವರ್ಷದಿಂದ ವೀಡಿಯೋ ಮಾಡ್ಬೇಕು ಮಾಡಬೇಕಂತ ಹೇಳಿ ಹೇಳಿ ಹೀಗೆ ಪೋಸ್ಟ್ಪೋನ್ ಮಾಡ್ಕೊಂಡು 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 ಬರ್ತಾನೇ ಇದ್ದೆ. ಏನು ಮಾಡೋಕ್ಕಾಗಲ್ಲ, ಅದು ಯಾವಾಗ ನಾವು ಮಾಡಬೇಕಂತ ದೇವರಿರುತ್ತೋ ಆವಾಗಲೇ ಮಾಡೋಕ್ಕಾಗೋದು. ಹಳೆ ವೀಡಿಯೋಗೆ ಆ್ಯಂಡ್ ಹಳೆ ಚಾನಲ್ಗೆಲ್ಲ ಹೇಗೆ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿದ್ರಿ, ಪ್ಲೀಸ್ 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 ಇವಾಗಲೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಬೇಕಂತ ನನಗೆ ತಿಳಿಸಿದ್ರೆ ನಾನು ಆ ರೀತಿಯೇ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಭಾಷೆ ಆಗಲಿ, ಸ್ಪೆಲ್ಲಿಂಗ್ ಆಗಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ಹಾಗೆ ನಮ್ಮ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಬೆಳೆಸಿ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗೊತ್ತಲ್ಲ, ಈಗ ನನ್ನ ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು Kote hudugi ಅಂತಲೇ ಹಾಕಿದ್ದೀನಿ. ಯಾಕಂದರೆ ನಮ್ಮ ಊರು ಕೋಟೆ ಆಗಿರೋದ್ರಿಂದ ಏನು ನೇಮ್ ನೇಮ್ ಹಾಕೋದು ಅಂತ ಹೇಳಿ ಹೇಳಿ ಇರಲಿ ನಮ್ಮ ಊರ ಹೆಸರೇ ಹಾಕೋದ ಅಂತ ಹೇಳಿ ನಮ್ಮ ಊರ ನೇಮ್ನೇ ಕೊಟ್ಟಿದ್ದೀನಿ ಚಾನಲ್ಗೆ. ಕೋಟೆಯಲ್ಲಿ ಎಷ್ಟೆಷ್ಟು ಜನ ಇದ್ದೀರಾ ಎಚ್ ಡಿ ಕೋಟೆಯಲ್ಲಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ, ನಿಮ್ಮ ಹುಡುಗಿ ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಇದೇನಪ್ಪ Kote hudugi ಅಂತ ಹೇಳಿ ಇವ್ರ ಹೆಸ್ರನ್ನೇ ಹೇಳಿಲ್ವಲ್ಲ ಅಂತ ಅಂದ್ಕೊಬೇಡಿ. ನನ್ನ ಹೆಸರು ಬಂದ್ಬಿಟ್ಟು ಅಕ್ಷಿತಾ ಅಂತ, ನಮ್ಮದು ಎಚ್ ಡಿ ಕೋಟೆ. ನಾವಿರೋದು ಹಳ್ಳಿ, ಎಚ್ ಡಿ ಕೋಟೆ ಪಕ್ಕ ಒಂದು ಹಳ್ಳೀಲಿದ್ದೀವಿ. ಪ್ರಾಪರೆಲ್ಲ ಹೇಳೋಕ್ಕಾಗೋದಿಲ್ಲ, ಗೊತ್ತಿರುತ್ತಲ್ವ, ಹೇಳೋಕ್ಕಾಗೋದಿಲ್ಲ. ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಹೋಗಿ ಎಲ್ಲ ಫಾಲೋ ಮಾಡಿ ಪ್ಲೀಸ್. ಸಾನ್ವಿ ಅಫಿಷಿಯಲ್ ಅಂತ ಇದೆ, ಅದು ನನ್ನ ಮಗಳ ಹೆಸರು, ಮಗಳ ನೇಮ್ನೇ ಇಟ್ಟಿದ್ದೀನಿ. ತುಂಬ ಖುಷಿ ಆಗ್ತಿದೆ, ಏನಕ್ಕಂದರೆ ಎಷ್ಟೋ ದಿನದ ಕನಸು ನನಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಮಾಡಬೇಕಂತ, ಮಾಡಿದ್ದು ಹೊರ್ಟೋಗ್ಬಿಡ್ತಲ್ಲಪ್ಪ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಆದರೆ ಇವಾಗ ಕನಸು ನನಸಾಗ್ತಿದೆ ಅಂತ ಒಂದು ಚಿಕ್ಕ ಹೆಜ್ಜೆ ಇಟ್ಟಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಗೊತ್ತಿರುತ್ತಲ್ಲ, ಏನಾದರೂ ಮಾಡಬೇಕಂದ್ರೆ ಮೊದಲನೇ ಹೆಜ್ಜೆ ಇಡಬೇಕು ಅಂದರೆ ಎಷ್ಟೊಂದು ಎಕ್ಸೈಟ್ ಇರುತ್ತೆ ಅಂತ. ನಾನು ನಿಜ ಎಷ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಚಾನಲ್ ನೇಮೆಲ್ಲ ಕ್ರಿಯೇಟ್ ಮಾಡಿ ಇಟ್ಟು ಲಾಸ್ಟಿಗೆ ಬೇಡ ಬಿಡು ಇವಾಗ ಬೇಡ ಮುಂದೆ ಸ್ಟಾರ್ಟ್ ಮಾಡೋದ ಅಂತ ಹೇಳ್ಕೊಂಡು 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 ಹೀಗೆ ಬಂದೆ ಒಂದು ವರ್ಷದಿಂದ. ಇಲ್ಲ ಈ ವರ್ಷ ಸ್ಟಾರ್ಟ್ ಮಾಡಲೇಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಇದು ನನ್ನ ನನ್ನ ಪರಿಚಯದ ವೀಡಿಯೋ ಒಂದು ಎರಡು ನಿಮಿಷದಾಗಿರುತ್ತೆ ಅಷ್ಟೇ. ಮುಂದೆ ವೀಡಿಯೋನ ಹಾಕ್ತಾಯಿರ್ತೀನಿ, ಎಂಕರೇಜ್ ಮಾಡಿ. ಏನಪ್ಪ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಏನಾಗಿರುತ್ತೆ ಅಂದರೆ ಲಾಗ್ ಆಗಿರೋದ್ರಿಂದ ನನ್ನ ದಿನನಿತ್ಯದ ಕೆಲಸಗಳು ಮತ್ತು ಟ್ರಾವೆಲಿಂಗ್ ಮತ್ತು ಕುಕ್ಕಿಂಗ್ ಎಲ್ಲ ಮಿಕ್ಸ್ ಇರುತ್ತೆ. ಲಾಗ್ ಅಂದ್ರೇ ಎಲ್ಲ ಮಿಕ್ಸು.
ಜಾಸ್ತಿ ಒಂದು ಸ್ವಲ್ಪ ಕುಕ್ಕಿಂಗ್ ವೀಡಿಯೋ ಇರುತ್ತೆ. ಏನಕ್ಕಂದರೆ ಹೌಸ್ ವೈಫ್ ಆಗಿರೋದ್ರಿಂದ ಕುಕ್ಕಿಂಗ್ ವೀಡಿಯೋ ಇದ್ದೇ ಇರುತ್ತೆ ಅಲ್ವಾ. ಕುಕ್ಕಿಂಗ್ ವೀಡಿಯೋ ಮಾತ್ರ ಕಂಪಲ್ಸರಿ ಇರುತ್ತೆ. ಹಾಗೆ ದಿನನಿತ್ಯದ ಕೆಲಸಗಳು ಮತ್ತು ಟ್ರಾವೆಲಿಂಗು ಅದೆಲ್ಲ ಥರದ್ದು ಇರುತ್ತೆ. ಡೈಲಿ ವ್ಲಾಗ್ಸ್ ಇರುತ್ತೆ. ನಾವು ಮನೇಲೇ ಯಾವ ಥರ ಇರ್ತೀವಿ, ಹೇಗಿರ್ತೀವಿ, ಇದೆಲ್ಲ ಇರುತ್ತೆ. ಮಾತ್ರ ನಿಮಗೆ ಬೋರ್ ಆಗೋ ಥರ ವೀಡಿಯೋ ಮಾಡೋದಿಲ್ಲ, ಹಿಂಸೆ ಆಗೋ ಥರ ವೀಡಿಯೋ ಅಂತೂ ನಾನು ಕೊಡೋದೇ ಇಲ್ಲ. ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ, ಕಾಮಿಡಿ ಮಾಡೋದು ಒಂದು ಸ್ವಲ್ಪ ಕಷ್ಟ, ಅದು ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ನೋಡುವ, ಈ ವರ್ಷ ಹೊಸ ಹೊಸ್ದಾಗಿ ಏನಾದರೂ ಕ್ರಿಯೇಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಪಕ್ಕ ಖಂಡಿತ ಮಾಡೇ ಮಾಡ್ತೀನಿ. ಆದರೆ ನೀವು ಯಾವ ವೀಡಿಯೋ ಬೇಕಂತ ಕಮೆಂಟ್ ಮಾಡಬೇಕಾಯ್ತಾ. ಕಮೆಂಟ್ ಮಾಡಿದ್ರೆ ಅದೇ ರೀತಿ ವೀಡಿಯೋ ಕೊಡ್ತೀನಿ, ಅದೇ ರೀತಿ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮದೊಂದು ಸಪೋರ್ಟ್ ಇದ್ದರೆ ಸಾಕು. ಏನಂದರೆ ಇದೊಂದು ವರ್ಷ ಫುಲ್ಲು ವೇಸ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ಅದಂತೆ ಇದಂತೆ ಹಾಗೆ ಹಿಂಗೆ ಫುಲ್ಲು ನನ್ನ ಟೈಮೆಲ್ಲ ತುಂಬಾ ವೇಸ್ಟ್ ಮಾಡಿದ್ದೀನಿ. ಅದಕ್ಕೆ ಇದಕ್ಕೆ ಅಂತ ಕೊಟ್ಟು ಈಗ ಒಂದು ಏಳು ತಿಂಗಳಿಂದ ಬಿಡಿ, ಮನೆ ಪ್ರಾಬ್ಲಮ್ಸ್ ಇತ್ತು, ಅದಕ್ಕೋಸ್ಕರ. ಇನ್ನು ಮುಂಚೆ ಎಲ್ಲ ತುಂಬ ತುಂಬಾ ಬೇಡದೇ ಇರೋ ವಿಷಯ ಅದು ಇದು ಅಂತ ಎಲ್ಲ ತಲೆಗೆ ತುಂಬ್ಕೊಂಡು ನಿಜ ಬೇಜಾರಾಗ್ಬಿಟ್ಟಿತ್ತು. ಅಷ್ಟೊಂದು ಇತ್ತು. ಅದರಿಂದ ನಾನು ಇವು ಬೇಡ, ಅದು ಬೇಡ, ಇದು ಬೇಡ ಅಂತ ಇದ್ದೆ. ಅಂದರೆ ಗೊತ್ತಿರುತ್ತಲ್ಲ, ಹಾಗೆ ಸುಮ್ಮನೆ ಯಾಕೆ ಬೇಕು ಅಂತ ಸುಮ್ಮನೆ ತಲೆಗೆಲ್ಲ ತುಂಬ್ಕೊಂಬಿಟ್ಟು ಹಾಗೆ ಇದ್ದೆ. ಅದನ್ನೆಲ್ಲ ಇವಾಗ ಯಾವುದಕ್ಕೂ ತಲೆ ಕೆಡಿಸ್ಕೊಬಾರ್ದು, ನಮ್ಮ ಜೀವನ ನಾವು ನೋಡ್ಕೋಬೇಕು, ಯಾರಿಂದನೂ ಆಗೋದಿಲ್ಲ ಅಂತ ಹೇಳಿ ಇವಾಗ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ತಲೆಯಲ್ಲಿರೋದೆಲ್ಲ ಸೈಡ್ಗಿಟ್ಟು ಇನ್ನೇನಿದ್ರು ಬರೀ ನಮ್ಮ ಕೆರಿಯರು, ನಮ್ಮ ಲೈಫು, ನಾವು ಅಂತ ಇರಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ನಾನು, ನನ್ನ ಮಗಳು, ನನ್ನ ಗಂಡ, ಇಷ್ಟೇ ನಮ್ಮ ಲೈಫು. ಇನ್ಯಾರೂ ಆಗೋದಿಲ್ಲ, ಆಗ ಯಾರೂ ಬರೋದು ಇಲ್ಲ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ನಮ್ಮ ಜೀವನ ನಮಗೆ ಗೊತ್ತಿರುತ್ತೆ. ಯಾರೋ ಬೇರೆಯವ್ರು ಬಂದು ನಮ್ಮ ಲೈಫಲ್ಲಿ ಸರಿ ಮಾಡ್ತಾರೆ ಅನ್ನೋದೆಲ್ಲ ತುಂಬ ದೊಡ್ಡ ನಾವು ಅಂದ್ಕೊಳ್ಳೋದೇ ತಪ್ಪು. ಅದು ಅದಾಗೋದಿಲ್ಲ. ನಮ್ಮ ಜೀವನ ನಾವು ನೋಡ್ಕೋಬೇಕಲ್ಲ. ಈ ವರ್ಷದಿಂದ ಅದನ್ನೇ ಕಲ್ತಿರೋದು ನಾನು, ಯಾರನ್ನೂ ನಂಬಾರ್ದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ನಮ್ಮ ಜೀವನ ನಾವು ನೋಡ್ಕೊಳ್ಳುವ. ಟೂ ತೌಸಂಡ್ ಟ್ವೆಂಟಿ ಫೋರ್ ನನಗೆ ಎಂಥ ಪಾಠ ಕಲಿಸಿದೆ ಜೀವನದಲ್ಲಿ ಅಂದರೆ, ನಿಜ ಯಾರನ್ನು ನಂಬಾರ್ದು, ಯಾರ ಜೊತೆ ಮಾತಾಡಬಾರ್ದು, ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು. ಇದನ್ನಂತೂ ಅಂಟ್ ಯಾರನ್ನು ನಂಬಬೇಕು, ನಮ್ಮ ಮನೆಯವ್ರನ್ನ ಬಿಟ್ಟು ಯಾರನ್ನೂ ನಂಬಾರ್ದು. ಆ ಥರ ಜೀವನನ ನನಗೆ ಪಾಠ ಕಲಿಸಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಜನಗಳು ಹೆಂಗಿರ್ತಾರೆ, ಹೇಗಿರ್ತಾರೆ, ಹಿಂದೆ ಹೇಗೆ ಮಾತಾಡ್ತಾರೆ, ಮುಂದೆ ಹೇಗೆ ಮಾತಾಡ್ತಾರೆ, ಯಪ್ಪ ನನಗಂತೂ ಕೇಳಿ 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 ಸಾಕಾಗ್ಬಿಟ್ಟಿದೆ. ಅದಕ್ಕೇ ಯಾರನ್ನು ಈ ಜೀವನದಿಂದ ಯಾರನ್ನು ನಂಬಕ್ಕೆ ಹೋಗಬಾರ್ದು. ಇರಬೇಕು, ಫ್ರೆಂಡ್ಸ್ ಇರಬೇಕು, ಜನಗಳಿರಬೇಕು, ನಮ್ಮ ಜೊತೆ ಇರಬೇಕು. ಯಾರು ಇರಬೇಕು, ಎಂಥವ್ರು ಇಟ್ಕೊಬೇಕು ಅಂಥವ್ರನ್ನ ಮಾತ್ರ ಫ್ರೆಂಡ್ಶಿಪ್ಪಲ್ಲಿ ಇಟ್ಕೊಬೇಕು. ಇನ್ನು ಮಿಕ್ಕಿದವರು ಅಸ್ ಮೂರನೇ ವ್ಯಕ್ತಿ ಬರ್ತಾರಲ್ಲ, ಅಂಥವ್ರನ್ನ ಯಾರನ್ನೂ ನಿಮ್ಮ ಹತ್ರಕ್ಕೆ ಸೇರ್ಸೋಕೆ ಹೋಗಬೇಡಿ. ಅವರು ನಂಬಿಕೆಗೂ ಅರ್ಹರಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ಆಗಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಯಾರೇ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಮ ಗೊತ್ತಿ ಗೊತ್ತಿದ್ದವ್ರು ಇರ್ಬೋದು, ಪರಿಚಯ ಆಗಿದ್ದವ್ರು ಇರ್ಬೋದು, ಹಿಂಗೆ ಬಂದು ಹಿಂಗೆ ಹೊರ್ಟೋಗ್ಬಿಡ್ತಾರೆ. ಹಿಂಗೆ ಬಂದು ಹಿಂಗೆ ಹೊರ್ಟೋಗೋ ಗ್ಯಾಪಲ್ಲಿ ಅವ್ರು ಏನಂತ ತೋರಿಸ್ಕೊಟ್ಬಿಟ್ಟು ಹೋಗ್ತಾರೆ. ಅದಂತೂ ನಂಗೆ ಚೆನ್ನಾಗಿ ಅರ್ಥ ಆಗಿದೆ. ಈಗ ನನ್ನ ಮುಂದೆ ಫೇಕ್ ಪೀಪಲ್ಸ್ ಎಲ್ಲ ಇರ್ತಾರಲ್ಲ, ಅವ್ರ ಸಹವಾಸನೇ ಬೇಡ ಗುರು. ನಮಗೆ ಯಾವಾಗ ಬೆಳಿಬೇಕು ಅಂತ ಕಿಚ್ಚು ಬರುತ್ತೆ ಅಂತಂದರೆ ಇಂಥವ್ರಿಂದನೇ. ಯಾಕಂದರೆ ಏನೋ ಅಂತ ತೋರಿಸ್ಬಿಟ್ಟು ಹೋಗಿರ್ತಾರಲ್ಲ, ಇವ್ರ ಮುಂದೆ ನಾವು ಇನ್ನೂ ಬೆಳೆದು ತೋರಿಸ್ಬೇಕು ಅಂತ ಅನ್ನೋದು ನಮ್ಮ ಮನಸ್ಸಿಗೆ ಆಗಲೇ ಬಂದ್ಬಿಟ್ಟಿರುತ್ತೆ. ಅಂಥ ನೋವು ಕೊಟ್ಟಿರ್ತಾರೆ, ಅಂಥ ಮಾತುಗಳು ಕೇಳಿರ್ತೀವಿ, ಅಂಥ ಜನಗಳನ್ನ ನೋಡಿರ್ತೀವಿ. ಇವ್ರ ಮುಂದೆ ನಾವು ಬೆಳಿಬೇಕಲ್ಲ ಹೇಗಾದರೂ ಮಾಡಿ ಅಂತ. ನನ್ನ ಪರಿಚಯ ಎಲ್ಲ ಆಯಿತು, ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿರ್ತೀನಿ. ಇನ್ನು ಮುಂದೆ ಬರೋ ಲಾಗ್ಗಳೆಲ್ಲ ಡೈಲಿ ಲಾಗ್ ಆಗಿರುತ್ತೆ, ನೋಡಿ ಸಪೋರ್ಟ್ ಮಾಡಿ. Thank you.